ನಾಡಿನೆಲ್ಲೆಡೆ Akshaya Tritiya ಸಂಭ್ರಮ ಮನೆ ಮಾಡಿದ್ದು, ನಗರದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಶುಭ ಮುಹೂರ್ತದಲ್ಲಿ ಪೂಜೆ ಸಲ್ಲಿಸಿ ಅಕ್ಷಯ ತೃತೀಯವನ್ನ ಬರಮಾಡಿಕೊಳ್ಳಲಾಯಿತು. ಇದೇ ವೇಳೆ ಮಾತನಾಡಿದ Sri Sai Gold Palace ಮಾಲೀಕರಾದ ಶರವಣ, Akshaya Tritiya ಪ್ರಯುಕ್ತ ಜನ ಬೆಳಿಗ್ಗೆಯಿಂದಲೇ ಚಿನ್ನ ಖರೀದಿಸ್ತಾ ಇದ್ದಾರೆ. ಈ ವರ್ಷ ಕಳೆದ ವರ್ಷಕ್ಕಿಂತ ವಿಶೇಷ ಆಫರ್ಗಳನ್ನ ನೀಡಿದ್ದೇವೆ. ಅಲ್ಲದೆ 50,000 ಮೇಲ್ಪಟ್ಟು ಚಿನ್ನ ಖರೀದಿಸಿದ್ರೆ ಅಯೋಧ್ಯೆಯ ಬಾಲರಾಮನ ಸನ್ನಿಧಾನದಲ್ಲಿ ಪೂಜಿಸಲ್ಪಟ್ಟ ಬೆಳ್ಳಿ ವಿಗ್ರಹ ಉಡುಗೊರೆಯಾಗಿ ನೀಡಲಾಗ್ತಿದೆ ಅಂದರು. ಇದೇ ವೇಳೆ Shri Sai Gold Palace brand ambassador Bigg Boss ಸ್ಪರ್ಧಿ ನಮ್ರತಾ ಗೌಡ ಸಹ ಹಾಜರಿದ್ದರು.
ಇವತ್ತು ನಮ್ಮ ಗ್ರಾಹಕರಿಗೋಸ್ಕರ ವಿಶೇಷವಾಗಿ ಅಯೋಧ್ಯದ ಬಾಲರಾಮನ ಮಂದಿರದಲ್ಲಿ ಪೂಜೆ ಸಲ್ಲಿಸಿರತಕ್ಕಂಥ ಆ ಬೆಳ್ಳಿ ಶ್ರೀ ರಾಮನ ವಿಗ್ರಹಗಳನ್ನು 50,000 ಮೇಲ್ಪಟ್ಟ ಖರೀದಿಗೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಜೊತೆಗೆ ಬೆಳ್ಳಿ ವಿಗ್ರಹ, ರಾಮನ ವಿಗ್ರಹ ಜೊತೆಗೆ ಆ ರಾಮನಿಗೆ ಇಷ್ಟವಾದಂಥ ಆ ಪ್ರಸಾದಗಳನ್ನು, ಅಕ್ಷತೆ ಕಾಳನ್ನು ಜೊತೆಯಲ್ಲಿ ಹಾಕಿ ಅವ್ರ ಮನೆಗೆ ಸುಭಿಕ್ಷೆ ಆಗಲಿ ಮತ್ತು ಅವರೂ ಕೂಡ ನಮ್ಮ ಗ್ರಾಹಕರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯದಿಂದ ಜೀವನ ನಡೆಸಲಿ ಮತ್ತು ಅವ್ರಿಗೆ ಐಶ್ವರ್ಯ ಕೂಡ ಚೆನ್ನಾಗಿ ಆಗ್ಬರಲಿ ಅಂತೇಳಿ ಒಂದು ವಿಶೇಷ ಪ್ರಾರ್ಥನೆ ಮಾಡಿ ಈಗ ತಾನೇ ಪೂಜೆ ಸಲ್ಲಿಸಿ ಅದನ್ನು ಕೂಡ ಎಲ್ಲ ಗ್ರಾಹಕರಿಗೆ ನಾವು ಕೊಡ್ತಾ ಇದ್ದೀವಿ. ಬಹುಶಃ ಚಿನ್ನದ ಬೆಲೆ ಎಷ್ಟೇ ಜಾಸ್ತಿ ಆದರೂ ಕೂಡ ಬಂಗಾರ ಬಲು ಭಾರ, ಚಿನ್ನ ಬಲು ಚೆನ್ನ ಅಂತ ಹೇಳ್ತೀವಿ. ಅದಕ್ಕೋಸ್ಕರನೇ ಇವತ್ತು 7,190 ರೂಪಾಯಿ 24 ಕ್ಯಾರೆಟ್ 1 ಗ್ರಾಮ್.